ಚೆನ್ನೈನ ಒಂದು ದೊಡ್ಡ ಸರ್ಕಾರಿ ಆಸ್ಪತ್ರೆ. ಇಲ್ಲಿ ಯಾವಾಗಲೂ ಔಷಧದ ವಾಸನೆ, ರೋಗಿಗಳ ಸೀಳುಧ್ವನಿಗಳು, ವೈದ್ಯರು ಮತ್ತು ದಾದಿಯರ ಗಡಿಬಿಡಿಯಿಂದ ಕೂಡಿದ ವಾತಾವರಣವಿದೆ. ಈ ಆಸ್ಪತ್ರೆಯಲ್ಲಿ ಪ್ರತಿದಿನ ಜೀವನ ಮತ್ತು ಮರಣದ ನಡುವೆ ಒಂದು ಹೋರಾಟ ನಡೆಯುತ್ತದೆ. ಈ ಹೋರಾಟದ ಒಬ್ಬ ಸೈನಿಕನಾಗಿದ್ದಳು ಲಕ್ಷ್ಮಿ. 28 ವರ್ಷದ ಲಕ್ಷ್ಮಿ ಕಳೆದ 5 ವರ್ಷಗಳಿಂದ ಈ ಆಸ್ಪತ್ರೆಯ ಜನರಲ್ ವಾರ್ಡ್ನಲ್ಲಿ ದಾದಿಯಾಗಿ ಕೆಲಸ ಮಾಡುತ್ತಿದ್ದಾಳೆ. ತಿರುವಣ್ಣಾಮಲೈನ ಒಂದು ಸಣ್ಣ ಗ್ರಾಮದಿಂದ ಬಂದ ಲಕ್ಷ್ಮಿಗೆ ದೊಡ್ಡ ಕನಸುಗಳಿರಲಿಲ್ಲ. ವಯಸ್ಸಾದ ತಂದೆ ತಾಯಿಯನ್ನು ನೋಡಿಕೊಳ್ಳುವುದು, ತಮ್ಮನ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಲು ಸಹಾಯ ಮಾಡುವುದು, ಇವು ಅವಳ ಗುರಿಗಳಾಗಿದ್ದವು. ಲಕ್ಷ್ಮಿಗೆ ತನ್ನ ಕೆಲಸ ಕೇವಲ ಕರ್ತವ್ಯವಾಗಿರಲಿಲ್ಲ, ಅದೊಂದು ಧರ್ಮವಾಗಿತ್ತು. ಇತರ ಅನೇಕ ದಾದಿಯರು ಕೆಲಸವನ್ನು ಒಂದು ಭಾರವೆಂದು ಭಾವಿಸಿದರೆ, ಲಕ್ಷ್ಮಿ ಪ್ರತಿಯೊಬ್ಬ ರೋಗಿಯ ನೋವನ್ನು ತನ್ನದೆಂದು ಭಾವಿಸಿ ಅವರನ್ನು ಆರೈಕೆ ಮಾಡುತ್ತಿದ್ದಳು. ಅವಳ ಸೌಮ್ಯ ಸ್ವಭಾವ ಮತ್ತು ದಯೆಯಿಂದಾಗಿ ರೋಗಿಗಳು ಅವಳನ್ನು ಅಕ್ಕ ಎಂದು ಕರೆಯುತ್ತಿದ್ದರು. ಆದರೆ ಆಸ್ಪತ್ರೆಯ ಕಟ್ಟುನಿಟ್ಟಾದ ವ್ಯವಸ್ಥೆ ಮತ್ತು ಕೆಲವು ಸಿಬ್ಬಂದಿಯ ಕಠಿಣ ವರ್ತನೆ ಅವಳನ್ನು ಹಲವು ಬಾರಿ ಕೊರಗಿಸುತ್ತಿತ್ತು, ವಿಶೇಷವಾಗಿ ಲಾವಾರಿಸ್ ರೋಗಿಗಳು ಬಂದಾಗ. ಲಾವಾರಿಸ್ ರೋಗಿ ಎಂದರೆ ಈ ಜಗತ್ತಿನಲ್ಲಿ ಯಾರಿಗೂ ಬೇಡವಾದ ಮನುಷ್ಯ. ಹೆಸರು ಇಲ್ಲ, ವಿಳಾಸ ಇಲ್ಲ, ಸಂಬಂಧಿಕರು ಇಲ್ಲ. ಅಂತಹ ರೋಗಿಗಳನ್ನು ಆಸ್ಪತ್ರೆಯ ಒಂದು ಮೂಲೆಯ ಹಾಸಿಗೆಯಲ್ಲಿ ಮಲಗಿಸಲಾಗುತ್ತದೆ. ಯಾರೂ ಹೆಚ್ಚಿನ ಗಮನ ಕೊಡುವುದಿಲ್ಲ. ಒಂದು ತಿಂಗಳ ಹಿಂದೆ ಅಂತಹ ಒಬ್ಬ ರೋಗಿ ಬಂದ. ಒಂದು ಉದ್ಯಾನದ ಬೆಂಚಿನ ಮೇಲೆ ದುರ್ಬಲ ಸ್ಥಿತಿಯಲ್ಲಿ ಮಲಗಿದ್ದ ಅವರನ್ನು ಪೊಲೀಸರು ಕಂಡುಕೊಂಡರು. ಸುಮಾರು 70 ವರ್ಷ ವಯಸ್ಸಿನ ಒಬ್ಬ ಮುದುಕ. ಬಟ್ಟೆಗಳು ಸರಿಯಾಗಿದ್ದರೂ ಅವರ ಸ್ಥಿತಿ ತೀರಾ ಕೆಟ್ಟಿತ್ತು. ಅವರನ್ನು ಗುರುತಿಸಲು ಯಾವುದೇ ಸಾಕ್ಷ್ಯ ಇರಲಿಲ್ಲ. ವೈದ್ಯರು ಹೇಳಿದರು, ಅವರಿಗೆ ಮೆದುಳಿನ ರಕ್ತಸ್ರಾವವಾಗಿದೆ, ಗಾಢವಾದ ಕೋಮಾದಲ್ಲಿದ್ದಾರೆ, ಬದುಕುವ ಸಾಧ್ಯತೆ ತೀರಾ ಕಡಿಮೆ. ಲಾವಾರಿಸ್ ಎಂದು ಪರಿಗಣಿಸಿ ಅವರನ್ನು ವಾರ್ಡ್ನ ಕೊನೆಯ ಹಾಸಿಗೆಯಲ್ಲಿ ಬೆಡ್ ನಂಬರ್ 24ರಲ್ಲಿ ಮಲಗಿಸಲಾಯಿತು. ಇತರರಿಗೆ ಅವರು ಕೇವಲ ಬೆಡ್ ನಂಬರ್ 24 ಆಗಿದ್ದರು. ಆದರೆ ಲಕ್ಷ್ಮಿಗೆ ಅವರು ಒಬ್ಬ ದುರ್ಬಲ ಮನುಷ್ಯನಾಗಿದ್ದ. ಅವರ ಮುಖದ ಸುಕ್ಕುಗಳಲ್ಲಿ ಲಕ್ಷ್ಮಿಗೆ ತನ್ನ ಗ್ರಾಮದ ತಂದೆಯ ಮುಖ ಕಾಣಿಸಿತು. ಆ ಕ್ಷಣದಿಂದ ಲಕ್ಷ್ಮಿ ಅವರ ಜವಾಬ್ದಾರಿಯನ್ನು ತಾನೇ ವಹಿಸಿಕೊಂಡಳು. ಯಾರಿಗೂ ಅವರ ಹೆಸರು ಗೊತ್ತಿರಲಿಲ್ಲ. ಹೀಗಾಗಿ ಲಕ್ಷ್ಮಿ ಮನಸ್ಸಿನಲ್ಲಿ ಅವರನ್ನು ತಾತ ಎಂದು ಕರೆದಳು. ಕರ್ತವ್ಯ ಮುಗಿದ ನಂತರವೂ ಅವಳು ಗಂಟೆಗಟ್ಟಲೆ ತಾತನ ಬಳಿ ಕುಳಿತಿದ್ದಳು. ಅವರ ದೇಹವನ್ನು ಸ್ಪಾಂಜ್ನಿಂದ ಒರೆಸಿದಳು, ಬಟ್ಟೆ ಬದಲಾಯಿಸಿದಳು, ಟ್ಯೂಬ್ ಮೂಲಕ ನೀಡುವ ಆಹಾರವನ್ನು ನಿಖರವಾಗಿ ಕೊಟ್ಟಳು. ಇತರ ಸಿಬ್ಬಂದಿ ಹೇಳಿದರು, ಲಕ್ಷ್ಮಿ, ಯಾಕೆ ಸಮಯ ವ್ಯರ್ಥ ಮಾಡುತ್ತೀಯಾ? ಇವರಿಗೆ ಯಾರೂ ಇಲ್ಲ, ಒಂದೆರಡು ದಿನದಲ್ಲಿ ಹೋಗಿಬಿಡುತ್ತಾರೆ. ಲಕ್ಷ್ಮಿ ನಗುತ್ತಾ ಹೇಳಿದಳು, ಯಾರೂ ಇಲ್ಲದಿದ್ದರೆ ನಾವು ಇದ್ದೇವೆ ಅಲ್ವಾ? ದಾದಿಯ ಕರ್ತವ್ಯ ಕೇವಲ ಔಷಧ ಕೊಡುವುದಷ್ಟೇ ಅಲ್ಲ, ಸೇವೆಯೂ ಮಾಡಬೇಕು.
ಲಕ್ಷ್ಮೀ ತಾತನೊಂದಿಗೆ ಮಾತನಾಡುತ್ತಿದ್ದಳು. ಅವರು ಕೋಮಾದಲ್ಲಿದ್ದರು. ತನ್ನ ಗ್ರಾಮದ ಕಥೆಗಳನ್ನು ಹೇಳಿದಳು, ತಾಯಿಯ ಬಗ್ಗೆ ಮಾತನಾಡಿದಳು, ಕೆಲವೊಮ್ಮೆ ಭಗವದ್ಗೀತೆಯ ಶ್ಲೋಕಗಳನ್ನು ಓದಿಕೊಟ್ಟಳು. ಅವಳ ಧ್ವನಿ ಅವರಿಗೆ ತಲುಪುತ್ತಿರಬಹುದೆಂದು ಅವಳು ನಂಬಿದ್ದಳು. ಮನೆಯಿಂದ ಸೂಪ್ ತಯಾರಿಸಿಕೊಂಡು ಬಂದು ವೈದ್ಯರ ಅನುಮತಿಯೊಂದಿಗೆ ತಾತನಿಗೆ ಸ್ವಲ್ಪ ಕೊಡಲು ಪ್ರಯತ್ನಿಸಿದಳು. ತನ್ನ ಕಡಿಮೆ ವೇತನದಿಂದ ಹಣ ಉಳಿಸಿ ತಾತನಿಗೆ ಹೊಸ ಕಂಬಳಿ ಮತ್ತು ಸ್ವಚ್ಛ ಬಟ್ಟೆಗಳನ್ನು ಖರೀದಿಸಿದಳು. ಒಂದು ತಿಂಗಳು ಕಳೆಯಿತು. ತಾತನ ಸ್ಥಿತಿಯಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಇನ್ನೂ ಕೋಮಾದಲ್ಲಿ ಕೇವಲ ಉಸಿರಾಟ ಮಾತ್ರ ಇತ್ತು, ದೇಹ ಜೀವವಿಲ್ಲದಂತಿತ್ತು. ಹಿರಿಯ ವೈದ್ಯರು ಹೇಳಿದರು, ಇನ್ನೂ ಆಸೆ ಇಡಬೇಡಿ. ಆದರೆ ಲಕ್ಷ್ಮಿ ಆಸೆಯನ್ನು ಬಿಟ್ಟಿರಲಿಲ್ಲ. ಅದೇ ಶ್ರದ್ಧೆಯಿಂದ ತಾತನನ್ನು ಆರೈಕೆ ಮಾಡಿದಳು. ನಂತರ ಒಂದು ದಿನ ಒಂದು ಅದ್ಭುತ ಸಂಭವಿಸಿತು. ಆ ಬೆಳಿಗ್ಗೆ ಆಸ್ಪತ್ರೆಯ ಹೊರಗೆ ಒಂದು ಕಪ್ಪು, ಹೊಳೆಯುವ ಐಷಾರಾಮಿ ಕಾರು ಬಂದು ನಿಂತಿತು. ಅಂತಹ ಕಾರು ಆ ಆಸ್ಪತ್ರೆಯಲ್ಲಿ ಮೊದಲ ಬಾರಿಗೆ ಇರಬಹುದು. ಕಾರಿನಿಂದ ಒಬ್ಬ ಯುವಕ ಇಳಿದ. 30ರಿಂದ 32 ವರ್ಷ, ದುಬಾರಿ ಸೂಟ್ ಧರಿಸಿದ್ದ, ಕಣ್ಣುಗಳಲ್ಲಿ ಆತಂಕ ಮತ್ತು ಗಾಬರಿ. ಅವನೇ ವಿಜಯ್ ಕುಮಾರ್, ಸಿಂಗಾಪುರದ ಪ್ರಸಿದ್ಧ ಉದ್ಯಮಿ, ತಮಿಳುನಾಡಿನ ಒಂದು ದೊಡ್ಡ ವ್ಯಾಪಾರ ಕುಟುಂಬದ ಉತ್ತರಾಧಿಕಾರಿ. ವಿಜಯ್ ಓಡಿ ಹೋಗಿ ರಿಸೆಪ್ಷನ್ಗೆ ತಲುಪಿದ. ಫೋನ್ನಲ್ಲಿ ಒಂದು ಫೋಟೋ ತೋರಿಸಿ ಕೇಳಿದ, ಈ ವ್ಯಕ್ತಿ ಇಲ್ಲಿ ಇದ್ದಾರೆಯೇ? ಇವರ ಹೆಸರು ಮುರುಗನ್ ನಾರಾಯಣನ್. ಒಂದು ತಿಂಗಳಿಂದ ಇವರನ್ನು ಕಾಣಿಲ್ಲ. ರಿಸೆಪ್ಷನಿಸ್ಟ್ ಫೋಟೋ ನೋಡಿ ರಿಜಿಸ್ಟರ್ ಪರಿಶೀಲಿಸಿದ. ಸರ್, ಈ ಹೆಸರು ಇಲ್ಲಿ ಇಲ್ಲ. ವಿಜಯ್ನ ಹೃದಯ ಒಡೆಯಿತು. ಒಂದು ತಿಂಗಳಿಂದ ಅವನು ತನ್ನ ತಂದೆಯನ್ನು ಹುಡುಕುತ್ತಿದ್ದ. ಮುರುಗನ್ ವಿಜಯ್ನ ತಂದೆ ಸ್ವಾಭಿಮಾನಿಯಾಗಿದ್ದ. ವರ್ಷಗಳ ಹಿಂದೆ ವ್ಯಾಪಾರದ ವಿಷಯದಲ್ಲಿ ತಂದೆ ಮಗ ಜಗಳವಾಡಿದರೂ ವಿಜಯ್ ಸಿಂಗಾಪುರಕ್ಕೆ ಹೋದ. ಆದರೆ ತಂದೆಯನ್ನು ಅವನು ತುಂಬಾ ಪ್ರೀತಿಸಿದ್ದ. ಅವರು ಕಾಣೆಯಾಗಿದ್ದಾರೆಂದು ತಿಳಿದಾಗ ಎಲ್ಲವನ್ನೂ ಬಿಟ್ಟು ತಮಿಳುನಾಡಿಗೆ ಮರಳಿದ. ನಿರಾಶನಾಗಿ ಹಿಂದಿರುಗಲು ಆರಂಭಿಸಿದಾಗ ಒಬ್ಬ ವಾರ್ಡ್ ಬಾಯ್ ಫೋಟೋ ನೋಡಿ ಹೇಳಿದ, ಸರ್, ಈ ಮುಖ ಪರಿಚಿತವಾಗಿದೆ. ಇವರು ನಮ್ಮ ವಾರ್ಡ್ನ ಬೆಡ್ ನಂಬರ್ 24ರ ಲಾವಾರಿಸ್ ತಾತ. ಲಾವಾರಿಸ್ ಈ ಪದ ವಿಜಯ್ನ ಕಿವಿಗೆ ವಿಷದಂತೆ ಕೇಳಿತು. ನನ್ನ ತಂದೆ ಲಾವಾರಿಸ್? ಕೋಪದಿಂದ ಮತ್ತು ಆತಂಕದಿಂದ ಅವನು ವಾರ್ಡ್ ಬಾಯ್ನ ಹಿಂದೆ ವಾರ್ಡಿಗೆ ಓಡಿದ. ಅಲ್ಲಿ ಕೊನೆಯ ಹಾಸಿಗೆಯಲ್ಲಿ ಯಂತ್ರಗಳ ನಡುವೆ ತನ್ನ ತಂದೆಯನ್ನು ಕಂಡ. ಯಾವಾಗಲೂ ಘನತೆಯ ಸಂಕೇತವಾಗಿದ್ದ ಮುರುಗನ್ ಇಂದು ಈ ಸ್ಥಿತಿಯಲ್ಲಿ ಲಾವಾರಿಸ್ನಂತೆ. ವಿಜಯ್ನ ಹೃದಯ ಒಡೆಯಿತು. ಅವನು ವೈದ್ಯರ ಮೇಲೆ ಕೋಪಗೊಳ್ಳಲು ಆರಂಭಿಸಿದಾಗ ಒಂದು ದೃಶ್ಯ ಅವನ ಗಮನ ಸೆಳೆಯಿತು. ಒಬ್ಬ ದಾದಿ ದೊಡ್ಡ ಪ್ರೀತಿ ಮತ್ತು ಆತ್ಮೀಯತೆಯಿಂದ ಮುರುಗನ್ನ ಮುಖವನ್ನು ಒದ್ದೆ ಬಟ್ಟೆಯಿಂದ ಒರೆಸುತ್ತಿದ್ದಳು. ಅವಳು ಮೆಲ್ಲಗೆ ಮಾತನಾಡುತ್ತಿದ್ದಳು. ತಾತ, ಇವತ್ತು ನಿನ್ನ ಮುಖ ಹೊಳೆಯುತ್ತಿದೆ. ನಾನು ಹೊಸ ಹೂಗಳನ್ನು ಇಟ್ಟಿದ್ದೇನೆ. ಕಣ್ಣು ತೆರೆದು ನೋಡು. ಅದು ಲಕ್ಷ್ಮಿಯಾಗಿದ್ದಳು. ವಿಜಯ್ನ ಆಗಮನವನ್ನು ಅವಳು ಗಮನಿಸಲಿಲ್ಲ, ತನ್ನ ಕೆಲಸದಲ್ಲಿ ಮುಳುಗಿದ್ದಳು. ವಿಜಯ್ ಒಂದು ಕ್ಷಣ ಅವಳನ್ನು ನೋಡಿ ನಿಂತ. ಅವನ ಕೋಪ ಕ್ರಮೇಣ ಕರಗಿತು. ಆಗ ವಾರ್ಡ್ಬಾಯ್ ಮೆಲ್ಲಗೆ ಹೇಳಿದ, ಸರ್, ನಿಮ್ಮ ತಂದೆ ಇಂದು ಜೀವಂತವಾಗಿದ್ದರೆ ಅದು ಕೇವಲ ಈ ಲಕ್ಷ್ಮಿ ಅಕ್ಕನಿಂದಾಗಿ. ಎಲ್ಲರೂ ಆಸೆಯನ್ನು ಕೈಬಿಟ್ಟಾಗಲೂ ಒಬ್ಬ ಮಗಳಂತೆ ಇವಳು ಇವರನ್ನು ಆರೈಕೆ ಮಾಡಿದಳು. ತಾತ ಎಂದು ಹೆಸರಿಟ್ಟದ್ದು ಇವಳೇ. ವಿಜಯ್ನ ಕಣ್ಣುಗಳು ತುಂಬಿ ಬಂದವು. ಅವನು ಮೆಲ್ಲಗೆ ಲಕ್ಷ್ಮಿಯ ಬಳಿಗೆ ನಡೆದ. ಲಕ್ಷ್ಮಿ ಯಾರೋ ಹಿಂದೆ ನಿಂತಿರುವುದನ್ನು ಕಂಡು ತಿರುಗಿದಳು. ಅಪರಿಚಿತ ಶ್ರೀಮಂತ ವ್ಯಕ್ತಿಯನ್ನು ಕಂಡು ಅವಳು ಸ್ವಲ್ಪ ಗಾಬರಿಗೊಂಗಿದಳು. ನಿನ್ನ ಹೆಸರು ಏನು? ವಿಜಯ್ ಕೇಳಿದ. ಲಕ್ಷ್ಮಿ ಎಂದು ಅವಳು ಉತ್ತರಿಸಿದಳು. ವಿಜಯ್ ಕೈ ಜೋಡಿಸಿದ. ನಾನು ವಿಜಯ್ ಕುಮಾರ್. ಈ ಲಾವಾರಿಸ್ ರೋಗಿ ನಿನ್ನ ತಾತ, ನನ್ನ ತಂದೆ ಶ್ರೀ ಮುರುಗನ್ ನಾರಾಯಣನ್. ಲಕ್ಷ್ಮಿಯ ಕಣ್ಣುಗಳು ಆಶ್ಚರ್ಯದಿಂದ ಅಗಲವಾದವು. ನಿನ್ನ ತಂದೆಯೇ? ಹಾಗಾದರೆ ಎಷ್ಟು ದಿನಗಳಿಂದ ನಿನ್ನ ತಂದೆಯನ್ನು ಕಾಣದೇ ಇದ್ದೆ? ಅವಳ ಧ್ವನಿಯಲ್ಲಿ ಒಂದು ಗದರಿಕೆ ಮತ್ತು ಕೋಪವಿತ್ತು. ವಿಜಯ್ ತಲೆ ತಗ್ಗಿಸಿದ. ನಾನು ಸಿಂಗಾಪುರದಲ್ಲಿದ್ದೆ. ಇಂದು ಇವರು ಇಲ್ಲಿರುವುದು ತಿಳಿಯಿತು. ನಾನು ದೊಡ್ಡ ತಪ್ಪು ಮಾಡಿದೆ. ಆದರೆ ನಿನ್ನ ಈ ಸೇವೆಗೆ ನಾನು ಹೇಗೆ ಧನ್ಯವಾದ ಹೇಳಲಿ? ಲಕ್ಷ್ಮೀ ವಿಜಯನನ್ನು ಅಡ್ಡಿಪಡಿಸಿದಳು. ಧನ್ಯವಾದ ಬೇಡ ಸರ್. ಇದು ನನ್ನ ಕರ್ತವ್ಯ. ನಾನು ಏನೂ ದೊಡ್ಡದನ್ನು ಮಾಡಿಲ್ಲ. ವಿಜಯ್ಗೆ ತೋರಿತು, ಈ ಸರಳ ದಾದಿಯ ಮುಂದೆ ತನ್ನ ಕೋಟಿಗಟ್ಟಲೆ ಸಾಮ್ರಾಜ್ಯ ಏನೂ ಅಲ್ಲ. ಅವನು ತಕ್ಷಣ ಫೋನ್ ತೆಗೆದು ದೇಶದ ಅತಿದೊಡ್ಡ ಖಾಸಗಿ ಆಸ್ಪತ್ರೆಗೆ ಕರೆ ಮಾಡಿ ಒಂದು ಏರ್ ಆಂಬ್ಯುಲೆನ್ಸ್ ಸಿದ್ಧಪಡಿಸಲು ಹೇಳಿದ. ನಂತರ ಲಕ್ಷ್ಮಿಯನ್ನು ನೋಡಿ ಹೇಳಿದ, ಲಕ್ಷ್ಮಿ, ನಾನು ನನ್ನ ತಂದೆಯನ್ನು ಇಲ್ಲಿಂದ ಸ್ಥಳಾಂತರಿಸುತ್ತಿದ್ದೇನೆ. ಆದರೆ ಹೋಗುವ ಮೊದಲು ನಿನಗಾಗಿ ಏನಾದರೂ ಮಾಡಬೇಕು. ಅವನು ಚೆಕ್ಬುಕ್ ತೆಗೆದು ದೊಡ್ಡ ಮೊತ್ತದ ಚೆಕ್ ಬರೆದು ಲಕ್ಷ್ಮಿಗೆ ನೀಡಿದ. ಇದು ನನ್ನ ಒಂದು ಸಣ್ಣ ಕಾಣಿಕೆ. ಲಕ್ಷ್ಮಿ ಕೈಯನ್ನು ಹಿಂದಕ್ಕೆ ಎಳೆದಳು. ಕ್ಷಮಿಸಿ ಸರ್, ಇದು ನನಗೆ ಬೇಡ. ನಾನು ಈ ಸೇವೆಯನ್ನು ಹಣಕ್ಕಾಗಿ ಮಾಡಿಲ್ಲ. ವಿಜಯ್ ಒತ್ತಾಯಿಸಿದ. ಆದರೆ ಇದು ನನ್ನ ಮನಸ್ಸಿನ ಶಾಂತಿಗಾಗಿ. ಲಕ್ಷ್ಮಿ ದೃಢವಾಗಿ ಹೇಳಿದಳು, ನೀವು ಏನಾದರೂ ಮಾಡಬೇಕೆಂದರೆ ತಾತ ಶೀಘ್ರವಾಗಿ ಗುಣಮುಖರಾಗಲಿ ಎಂದು ಪ್ರಾರ್ಥಿಸಿ. ಅದೇ ನನಗೆ ಅತಿದೊಡ್ಡ ಕಾಣಿಕೆ. ಆಸ್ಪತ್ರೆಯ ಸಿಬ್ಬಂದಿ ಈ ದೃಶ್ಯವನ್ನು ನೋಡಿ ಸ್ತಬ್ಧರಾದರು. ಅವರು ಒಂದು ಭಾರವೆಂದು ಭಾವಿಸಿದ ಲಾವಾರಿಸ್ ರೋಗಿಯು ಒಬ್ಬ ದೊಡ್ಡ ಉದ್ಯಮಿಯೆಂದು ಯಾರೂ ಯೋಚಿಸಿರಲಿಲ್ಲ. ಅವರು ತುಚ್ಛವೆಂದು ಭಾವಿಸಿದ ದಾದಿ ಇಂದು ದೇವತೆಯಂತೆ ನಿಂತಿದ್ದಾಳೆ. ವಿಜಯ್ ಲಕ್ಷ್ಮಿಯ ನಿಸ್ವಾರ್ಥತೆಗೆ ತಲೆಬಾಗಿದ. ಅವನು ಒಂದು ಕ್ಷಣ ಯೋಚಿಸಿದ ನಂತರ ಎಲ್ಲರನ್ನೂ ಆಶ್ಚರ್ಯಗೊಳಿಸಿದ ಒಂದು ನಿರ್ಧಾರ ತೆಗೆದುಕೊಂಡ. ಅವನು ಆಸ್ಪತ್ರೆಯ ಡೀನ್ಗೆ ಕರೆ ಮಾಡಿದ. ಸರ್, ನಾನು ನನ್ನ ತಂದೆ ಶ್ರೀ ಮುರುಗನ್ ನಾರಾಯಣನ್ ಹೆಸರಿನಲ್ಲಿ ಈ ನಗರದಲ್ಲಿ ಒಂದು ಚಾರಿಟಬಲ್ ಆಸ್ಪತ್ರೆ ನಿರ್ಮಿಸಲು ಬಯಸುತ್ತೇನೆ. ಎಲ್ಲ ಬಡವರಿಗೂ ಮತ್ತು ಲಾವಾರಿಸ್ ರೋಗಿಗಳಿಗೂ ಅಲ್ಲಿ ಉಚಿತ ಚಿಕಿತ್ಸೆ ಸಿಗಲಿ. ಆ ಆಸ್ಪತ್ರೆಯ ಮುಖ್ಯ ಟ್ರಸ್ಟಿಯಾಗಿ ಮತ್ತು ಮುಖ್ಯ ಆಡಳಿತಗಾರರಾಗಿ ಲಕ್ಷ್ಮಿ ಇರಬೇಕು. ಲಕ್ಷ್ಮಿ ದಿಗ್ಭ್ರಮೆಗೊಂಡಳು. ಸರ್, ನಾನು ಒಬ್ಬ ಸಾಮಾನ್ಯ ದಾದಿ. ಇಂತಹ ದೊಡ್ಡ ಜವಾಬ್ದಾರಿಯನ್ನು ನಾನು ಹೇಗೆ ನಿರ್ವಹಿಸಲಿ? ವಿಜಯ್ ನಕ್ಕು, ಲಕ್ಷ್ಮಿ, ಯಾವುದೇ ಸಂಬಂಧವಿಲ್ಲದೆ, ಆಸೆಯಿಲ್ಲದೆ ಒಬ್ಬರನ್ನು ಇಷ್ಟು ಸೇವಿಸಬಲ್ಲವರಿಗೆ ಜಗತ್ತಿನ ಅತಿದೊಡ್ಡ ಜವಾಬ್ದಾರಿಯನ್ನೂ ನಿರ್ವಹಿಸಬಲ್ಲರು. ನಿನ್ನ ಮಾನವೀಯತೆಯೇ ನಿನ್ನ ಅತಿದೊಡ್ಡ ಅರ್ಹತೆ.
ನಿನ್ನ ಮುಂದಿನ ಶಿಕ್ಷಣವು ಆಸ್ಪತ್ರೆ ನಿರ್ವಹಣೆ ಕೋರ್ಸ್ನು ವಿದೇಶದಲ್ಲಿ ನಡೆಯಲಿದೆ. ಎಲ್ಲ ವೆಚ್ಚವನ್ನು ನನ್ನ ಫೌಂಡೇಶನ್ ಭರಿಸಲಿದೆ. ಲಕ್ಷ್ಮಿಗೆ ಮಾತನಾಡಲು ಪದಗಳಿರಲಿಲ್ಲ. ಅವಳ ಕಣ್ಣುಗಳು ತುಂಬಿ ಬಂದವು. ಕೆಲವು ತಿಂಗಳ ನಂತರ ಮುರುಗನ್ ನಾರಾಯಣನ್ ಸಂಪೂರ್ಣವಾಗಿ ಗುಣಮುಖರಾದರು. ತಂದೆ ಮಗನ ನಡುವಿನ ದೂರ ಕರಗಿತು. ಅವರು ಲಕ್ಷ್ಮಿಯನ್ನು ಒಬ್ಬ ಮಗಳಂತೆ ಸ್ವೀಕರಿಸಿದರು. ಕೆಲವು ವರ್ಷಗಳ ನಂತರ ಚೆನ್ನೈನ ಹೃದಯ ಭಾಗದಲ್ಲಿ ಒಂದು ಭವ್ಯವಾದ ಮುರುಗನ್ ನಾರಾಯಣನ್ ಚಾರಿಟಬಲ್ ಆಸ್ಪತ್ರೆ ಎದ್ದು ನಿಂತಿತು. ಅದರ ನಿರ್ದೇಶಕಿಯಾಗಿದ್ದವಳು ಲಕ್ಷ್ಮಿ. ಇಂದಿಗೂ ಅವಳು ಅದೇ ದಯೆ ಮತ್ತು ಸೌಮ್ಯತೆಯಿಂದ ರೋಗಿಗಳನ್ನು ಸೇವಿಸುತ್ತಾಳೆ. ಆದರೆ ಈಗ ಅವಳಿಗೆ ಸಾವಿರಾರು ತಾತಗಳ ಮತ್ತು ಅಮ್ಮಗಳ ಜವಾಬ್ದಾರಿಯಿದೆ.